ಮತ್ತು ಪರಮಪೂಜ್ಯ ಗುರುವರರಿಗೆ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡ ಮಾಡ್ತಾ ಇದ್ದೀವಿ ಎಂಬ ಸಂದೇಶವನ್ನು ಹೇಳಿರ್ತಕ್ಕಂಥ ಕರ್ನಾಟಕ ರಾಜ್ಯ ಶ್ರೀ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ರೈತ ಸಂಘದ ಅಧ್ಯಕ್ಷರು ಆಗಿರುವಂತಹ ಎಂ ಪಿ ಮುಳುಗುಂದ ಸರ್ ಅವರು ಸಹ ಈ ಸಂದರ್ಭದಲ್ಲಿ ಈ ವೇದಿಕೆಯನ್ನು ಉದ್ದೇಶಿಸಿ, ಸದ್ಭಕ್ತರನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣನವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಗಂಧರ್ವ ಪಂಡಿತ್ ಪುಟ್ಟರಾಜ್ ಅವ್ರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಆರಾಧ್ಯ ದೇವರನ್ನು ಗಫೂರ್ ಸಾ ತಾತನವರನ್ನು ಪಾದಕ್ಕೆ ಸ್ಮರಿಸುತ್ತಾ, ನಮ್ಮ ಬಸವರಾಜ ಅಜ್ಜಾರ್ ಹೇಳಿದರು, ಇಲ್ಲ ತಾತನವ್ರು ಕರೆಯಕತ್ತಾರ, ಆಂಧ್ರಕ್ಕೆ ಮುಳುಗುಂದ ನೀ ಬರಬೇಕು ಅಂತ ಕೇಳಿದರು. ಅಜ್ಜಾರ ಫಂಕ್ಷನ್ ಹತ್ಲಾಗಿತ್ಲ ಭಾಳ ಅದಾವು, ಏನು ಮಾಡೋದು ಬಿಡ್ರಿ, ಬೇಡ ಹೋಗೋದು ಅಂತ ನಾ ಹೇಳಿದೆ. ಅಜ್ಜಾರು ಹೇಳಿದರು, ಬಂದರ ಬಾರೋ ಮುಳುಗುಂದ ನೋಡುವ ಅಂತ ಹೇಳಿದರು. ಅವಾಗ ನಾ ಇದನ್ನೆಲ್ಲ ಬಂದು ನೋಡಿದ್ಯಾ, ಏನತ್ತಪ್ಪ ಇಡೀ ಭಾರತ ದೇಶನ ಇಲ್ಲಿದ್ದಂಗೆ ಆಗ್ಬಿಟ್ಟೈತಿ, ಇಡೀ ಭಾರತ ದೇಶನ ಇಲ್ಲಿದ್ದಂಗೆ ಆಗ್ಬಿಟ್ಟೈತಿ. ನನಗಿದನ್ನ ಬಂದು ನೋಡಿ ಸ್ವಲ್ಪ ಊಟ ಮಾಡಿದೆ ನಾನು, ಯಾಕಂದ್ರೆ ಹೊಟ್ಟೆ ತುಂಬಿಡ್ತು. ಅಲ್ಲಿಂದ ಬರ್ಬೇಕಾದ್ರೆ ಒಳಗಲ್ಲಿ ಎಂಟ್ರೆನ್ಸ್ ಆದೆ, ಹೊಟ್ಟೆ ತುಂಬಿಡ್ತು. ಮುಂದೆ ಊಟ ಮಾಡಂತ ಹೇಳಿದ್ರೆ ಹೊಟ್ಟೆ ತುಂಬಿ ಬಿಟ್ಟಿತ್ತು. ಯಾಕಂದ್ರೆ ಅಪ್ಪರ್ ನೋಡಿದ ಕೂಡಲೇ ಇದೆಲ್ಲ ಜನ ನೋಡಿದ ಕೂಡಲೇ ನನ್ನ ಹೊಟ್ಟೆ ತುಂಬ ತುಂಬಿದಂಗೆ ಆಗ್ಬಿಡ್ತು. ಹಂಗ ಇವತ್ತ ಎಷ್ಟು ನೀವು ಇವರಿಗೆ ನೆನೆಕೊಂಡಿರೋ, ಎಷ್ಟು ನೀವು ಮನದಲ್ಲಿ ಅವರ ನೆನೆಸ್ಕೊಂಡಿರೋ, ಅದು ಆ ಸಾಕ್ಷಾತ್ ಆ ಪರಮಾತ್ಮನಿಗೆ ಗೊತ್ತು. ಆದ್ರೆ ಆ ಪರಮಾತ್ಮ ನಿಮಗೆ ಎಷ್ಟು ಇವತ್ತ ನಿಮ್ಮ ಉದ್ಧಾರ ಮಾಡೋಣ ಅನ್ನೋದು ಅದು ನಿಮ್ಮ ಮನಸ್ಸಿನಾಗ ಇದ್ದಿದ್ದಕ್ಕೆ ನಾ ಇಷ್ಟೆಲ್ಲ ಜನ ಕೂಡ್ರಿ ಅಂತ ತಿಳ್ಕೊಂಡು ನಾ ಭಾವಿಸ್ಕೊಂಡಿನಿ. ಆದ್ರೂ ನಾನು ಇಲ್ಲಿಗೆ ಬಂದಿದ್ದಕ್ಕೆ, ಆದ್ರೆ ನಾನು ಅಂತಿಂತ ಪುಣ್ಯವಂತಲ್ಲ, ಇಂಥ ಪುಣ್ಯ ಸ್ಥಳ, ಇಂಥ ಗುರುಗಳನ್ನ ನಾನು ನೋಡ್ಬೇಕಂದ್ರ ನಾನು ಒಂದು ದೊಡ್ಡ ಪುಣ್ಯ ಮಾಡಿನಂತ ತಿಳ್ಕೊಂತೀನಿ. ಯಾಕಂದ್ರೆ ಭಾಳ ಕಡೆ ನೋಡಿದೆ ನಾನು ಇಂಥ ಫಂಕ್ಷನ್, ಸಾಕಷ್ಟು ಹಲವಾರು ಕಡೆ ನೋಡಿ ನಾನು, ಲಕ್ಷಾನುಗಟ್ಲೆ. ಒಂದು ದಿನ ನಾವು ಊರಾಗಿರಂಗಿಲ್ಲ ಅಂಥದ್ದು ಬರೇ ಫಂಕ್ಷನ್ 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 ಅಂತ ಅಡ್ಡಾಡ್ತೀನಿ ರೈತ ಸಂಘದ ಒಂದು ಸಂಸ್ಥಾಪಕ ಅಧ್ಯಕ್ಷನಾಗಿ. ಆದ್ರೆ ಇಂಥ ಫಂಕ್ಷನ್ ನಾನು ಮಾತ್ರ ನೋಡಲಿಲ್ಲ. ಯಾಕಂದ್ರ ನಲವತ್ತು ವರ್ಷದ ವ್ಯತ್ಯಾಸ, ಮೂವತ್ತನೇ ವರ್ಷದ ವ್ಯತ್ಯಾಸದ ಒಳಗೆ ವರ್ಷಕ್ಕೊಮ್ಮೆ ನಲವತ್ತು ದಿನದ ಈ ಕ್ಷೇತ್ರದ ಇದರ ಒಳಗ ನಲವತ್ತಿರದ ಫಂಕ್ಷನ್ ಮಾಡ್ತಾರ ಅಂತಂದ್ರ ಮೊಹರಂ ಹಬ್ಬದ ಇಂಥ ಫಂಕ್ಷನ್ ಅಂತೂ ನಾ ಎಲ್ಲೆಲ್ಲಿ ನೋಡಿಲ್ಲ, ನೋಡೋದೂ ಇಲ್ಲ, ಮುಂದೆ ಎಲ್ಲಿ ನೋಡುದಿಲ್ಲ ನಾನು. ಇಂಥ ಫಂಕ್ಷನ್ ಎಲ್ಲಿ ನೋಡಿಲ್ಲ, ನೋಡುದಿಲ್ಲ. ಆದ್ರ ಇಂಥ ಕ್ಷೇತ್ರದೊಳಗ, ಇಂಥ ಒಂದು ಹಳ್ಳಿ ಒಳಗ ಇಂಥ ದೊಡ್ಡ ಫಂಕ್ಷನ್ ಮಾಡ್ತೀನಿ ಅಂದ್ರ ಆ ಅಪ್ಪರು ನಿಮ್ ಚಿಗದೊಳಗ ನೆಂದಾರಂದ್ರ ಇವ್ರು ಏನಾರ ನಮ್ಮ ಗದಗಿನೊಳಗೆ ಚಿಗ ಅಲ್ಲೇ ಏನಾರ ನೆಂತಿದ್ರ ಅಂದ್ರ ಇವರ ಪಾದನೂ ಯಾರಿಗೂ ಸಿಗ್ತಿದ್ದಿಲ್ಲ, ಇವರ ಪಾದ ಯಾರಿಗೂ ಸಿಗ್ತಿದ್ದಿಲ್ಲ ಅಂತ ಇಂಥ ಪುಣ್ಯ ಸ್ಥಳದಾಗ ಅವ್ರು ನೆಂದಾರ. ಅವ್ರು ನೋಡೋ ಭಾಗ್ಯ ನಮ್ದು ಐತಿ. ಅದಕ್ಕೆ ಇವರಿಗೆ ನಾವು ಅಜ್ಜರಿಗೆ ಮಂಡ್ಯದೊಳಗ ರತ್ನ ಪ್ರಶಸ್ತಿಯನ್ನು ಮೂವತ್ತೊಂದನೇ ತಾರೀಕಿಗೆ ಅಪ್ಪನವ್ರಿಗೆ ಅಲ್ಲೇ ಸ್ವೀಕಾರ ಮಾಡಕತ್ತೀವಿ. ಯಾರ ಅಕಸ್ಮಾತ್ ನೀವು ಬರೋಂಗಿತ್ತಂದ್ರು ಬರ್ಬೋದು, ಇಲ್ಲ ಅಂದ್ರೆ ಇಲ್ಲೇ ಕುಂತ್ಕೊಂಡು ಯೂಟ್ಯೂಬ್ನೊಳಗ ನೀವು ಆ ಚಾನಲ್ದೊಳಗ ಅಪ್ಪಾರ ಚಾನಲ್ ಒಳಗೆ ನೀವು ನೋಡಿದ್ರೆ ಎಲ್ಲ ಗುರ್ತಾಕತಿ. ಯಾಕಂದ್ರೆ ಇದ್ರ ಬಂದ ಮೇಲೆ ನಾನು ಇದಕ್ಕಿಂತ ಪೂರ್ವಕವಾಗಿ ಅಜ್ಜರಿಗೆ ಒಂದು ಮಾತು ಹೇಳಿದ್ದೆ, ಅಜ್ಜರ ಯಾರ ಅಕಸ್ಮಾತು ಜಗತ್ತಿನ ಒಳಗ ಪುಣ್ಯ ಆಶ್ರಮದೊಳಗ ಯಾರಾದ್ರೂ ಇವತ್ತ ಒಂದು ಅನ್ನ ಆಗಲಿ ನೀರಾಗಲಿ ಜನಕ್ಕೆ ಒಂದು ಉಪಕಾರವಾಗಲಿ ಯಾರ ಅವರ ಒಂದು ತಲೆ ಮ್ಯಾಗ ಕೈ ಇಟ್ಟಿದ್ದಕ್ಕೆ ಅವರು ಎಲ್ಲ ಅವ್ರದ್ದು ಪಾಪ ಅವರು ಎಲ್ಲವೂ ತೊಳೆದು ಹೋದಂಥವರು ಯಾರ ಇದ್ರೆ ನನಗೆ ಹೇಳ್ರಿ ಆಚಾರ ಅಂತ ಅಂದಾಗ ಹೇಳಿದ ಆಚಾರ ನನಗೆ, ಇಲ್ಲಪ್ಪ ಅಲ್ಲೇ ತಾತನವ್ರು ಅದಾರ, ನೀನು ಭೇಟಿ ಮಾಡಿಸ್ತೀನಿ, ಆ ತಾತನವ್ರ ಅಂತಲೇ ಹೋಗೋಣ ಅಂದಾಗ ನಾ ಒಂದೇ ಮಾತ ಹೇಳಿದೆ, ಅಜ್ಜರಿಗೆ ರಕ್ತ ಪ್ರಶಸ್ತಿ ಕೊಡ್ತು ಕೊಡಬೇಕು ಅಂತ ತಿಳ್ಕೊಂಡು ಇಲ್ಲಿಂದ ಮಂಡ್ಯದಾಗ ನಾನು ನಾ ಫೋನ್ ಮಾಡಿ ಹೇಳಿದಾಗ ಯಾರೋ ಇರ್ಲಿ ಕರ್ಕೊಂಬರ್ರಿ ನಾ ಕೊಡ್ತೀನಿ ಅಂತೇಳಿ ಅವ್ರು ಅಲ್ಲಿ ಅಂದಾಗ ಅವತ್ತನ ನಾನು ಅದನ್ನ ಅಜ್ಜಾರು ಇದನ್ನು ಮಾಡ್ಕೊಂಡಿನಿ. ಅದಕ್ಕೆ ಮೂವತ್ತೊಂದನೇ ತಾರೀಕಿಗೆ ಮೂವತ್ತನೇ ತಾರೀಕಿಗೆ ಅಜ್ಜಾರು ಬರ್ತಾರೆ, ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬರ್ತಾರ. ಮೂವತ್ತೊಂದನೇ ತಾರೀಕಿಗೆ ಅವರಿಗೆ ರತ್ನ ಪ್ರಶಸ್ತಿಯನ್ನ ನೀಡಲ್ಲ ನೀಡ್ಬೇಕಂತೇಳಿ ನಾವು ಎಲ್ಲರೂ ನೀವು ಅವರಿಗೆ ಒಳ್ಳೆ ಅಜ್ಜರಿಗೆ ಇಂಥ ರತ್ನ ಪ್ರಶಸ್ತಿ ಯಾರಿಗೆ ಸಿಗೋದಿಲ್ಲ, ಅದು ಪ್ರಶಸ್ತಿ ಸಣ್ಣದೂ ಅಲ್ಲ. ಈಗ ಹೆಂಗ ಡಾಕ್ಟರ್ ಪದವಿ ಅವರಿಗೆ ಕೊಟ್ಟಾರ, ಆ ಪದವಿ ಯಾರಿಗೆ ಸಿಗ್ತೈತಿ? ಯಾರಿಗೂ ಸಿಗೋದಿಲ್ಲ. ಅದು ನಾವು ಹೇಳ್ಬೇಕಂದ್ರೆ ಆಗಲೇ ಹೇಳೆಲ್ಲ ಅಣ್ಣಾರು ಮುಗಿಸ್ಬಿಟ್ಟಾರ. ಮತ್ತೆ ಅದ್ರಾಗ ಏನು ನಾವು ಕಿವುಚಾಡೋದು ಬೇಡ. ಯಾಕೆ ಕಿವುಚಿದ್ರೆ ಅಂದ್ರೆ ಮತ್ತೆ ಹಂಗೆ ಬರೋದು ಅದು ಅದೇನು ಭಾಳ ತಿನ್ಮಟ. ಯಾಕಂದ್ರೆ ನಾನು ಭಾಷಣ ಯಾಕೆ ಅಂದ್ರೆ ಬೆಳ್ತಾನು ಮಾಡ್ತೀನಿ ನಾನು. ಆದ್ರೆ ಬೇಡ, ಜನ ಎಲ್ಲರೂ ಕವಲಿ ಕೇಳ್ಬೇಕಂತೇಳಿ ಎಲ್ಲ ಇಷ್ಟದಿಂದ ಪಾಪ ಹೆಣ್ಮಕ್ಳು ನೋಡಿ ಎಷ್ಟು ಚಂದ ಕುಂತಾರ, ಅದನ್ನ ನೋಡ್ಬೇಕು, ಇವತ್ತು ಕವಾಲಿ ಕೇಳಬೇಕು ಅಪ್ಪನವ್ರ ಮುಂದೆ ಅಂತೇಳಿ. ಅದಕ್ಕೆ ನಾನು ಏನು ಭಾಳ ಮಾತಾಡಕ್ಕೆ ನನಗೆ ಇಷ್ಟತ್ತಿನ ಮಠ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಸೋದರ ಸೋದರಿಯರು, ಈ ವೇದಿಕೆ ಮೇಲೆ ಹಾಸನರಾಗಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ ನಾ ತುಂಬ ಹೃದಯದಿಂದ ಅವರಿಗೆ ನಾನು ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪರಮಪೂಜ್ಯ ಗುರುವರ್ಯರಿಗೆ ಕೃಷಿ ಕಾಯಕ ಯೋಗಿ ರತ್ನ ಪ್ರಶಸ್ತಿ, ಸರ್ವಧರ್ಮ ಭಾವೈಕ್ಯತೆ ರತ್ನ ಪ್ರಶಸ್ತಿ, ದಾಸೋಹ ರತ್ನ ಪ್ರಶಸ್ತಿ, ಡಾಕ್ಟರೇಟ್ ಪ್ರಶಸ್ತಿ, ಇನ್ನು ಹತ್ತು ಹಲವಾರು ಪ್ರಶಸ್ತಿಗಳನ್ನು ಅವರ ಭಕ್ತರ ಸೇವೆಗಾಗಿ, ಸಮಾಜದ ಸೇವೆಗಾಗಿ ಪಡೆದುಕೊಂಡಿದ್ದಾರೆ. ಮತ್ತು ನಾಳೆಯ ದಿನದಂದು ನಮ್ಮ ಪೋತ್ನಾಳ್ ಕ್ರಾಸ್ನಲ್ಲಿರ್ತಕ್ಕಂಥ ಯಾಪಲಪರ್ವಿಯ ಶಿವಲಿಂಗ ಹುಚ್ಚಬುಡ್ಡೇಶ್ವರ ಮಠದಲ್ಲಿ ನಾಡಿನ ಜ್ಯೋತಿ ಬೆಳಗಿಸಿ ಇನ್ನು ಮುಂದೆ ಜಗದ ಜ್ಯೋತಿ ಬೆಳಗಿಸಲು ಎಂದು ಜಗದ್ಗುರು ಎಂಬ ಪ್ರಶಸ್ತಿಯನ್ನು ನಾಳೆಯ ದಿನ ಕೂಡ ಮಾಡಲಾಗುತ್ತದೆ. ಇಲ್ಲಿಯವರೆಗೂ ಪರಮಪೂಜ್ಯ ಗುರುಗಳು ಕೇವಲ ನಾಡಿನ ಭಕ್ತರ ಬಾಳು ಬೆಳಗಿ ಇನ್ನು ಮುಂದೆ ಇಡೀ ಜಗದ ಜಗದ್ಗುರು ಅಂದರೆ ಇಡೀ ಜಗತ್ತಿಗೆ ಗುರು, ಹಾಗಾಗಿ ಜಗದ ಜ್ಯೋತಿ ಬೆಳಗಲಿ ಎಂದು ಜಗದ್ಗುರು ಪ್ರಶಸ್ತಿಯನ್ನು ನಾಳೆ ದಿನ ಕೂಡ ಮಾಡಲಾಗುತ್ತದೆ. ಮತ್ತು ರೈತ ಸಂಘದ ಅಧ್ಯಕ್ಷರು ಹೇಳಿದ ಹಾಗೆ ಮಂಡ್ಯ ಜಿಲ್ಲೆಯಲ್ಲಿ ರತ್ನ ಪ್ರಶಸ್ತಿಯನ್ನು ಸಹ ಪರಮಪೂಜ್ಯ ಗುರುವರರಿಗೆ ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿಗೆ ಕೂಡ ಮಾಡಲಾಗುತ್ತದೆ. ರತ್ನ ಪ್ರಶಸ್ತಿ ಕೊಡ್ತಕ್ಕಂಥ ರೈತ ಸಂಘದ ಅಧ್ಯಕ್ಷರಿಗೆ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ ರೈತ ಸಂಘದ ಅಧ್ಯಕ್ಷರಿಗೆ. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸದ್ಭಕ್ತರನ್ನು ಉದ್ದೇಶಿಸಿ.